So ಬಹಳಷ್ಟು ಇದಾಗ್ತಾ ಇದೆ. ಆ ಎಲ್ಲಿ ಹೋಗಿ ನಿಲ್ಬೋದು ಅಂತ ಅನ್ಸುತ್ತೆ ಧರ್ಮಸ್ಥಳ ಪ್ರಕರಣ? ಒಟ್ಟಾರೆ ತಾರ್ಕಿಕ ಅಂತ್ಯ ಏನ್ ಸಿಗಬಹುದು ಇದಕ್ಕೆ?
ನಾನು ಹೇಳ್ತಿರ್ತಕ್ಕಂಥದ್ದು ಆ ಬುರುಡೆ ಪ್ರಕರಣದಲ್ಲಿ ಏನಾಗಿದೆ, ಏನಾಗ್ತಾ ಇದೆ ನನಗೆ ಗೊತ್ತಿಲ್ಲ.
ಹ್ಮ್
ಅದು ಎಸ್ ಐ ಟಿ ತನಿಖೆಯಿಂದ ಮಾತ್ರ ಗೊತ್ತಾಗೋದು.
ಹ್ಮ್
ನಾನು ಕೇಳ್ತಕ್ಕಂಥದ್ದು ಒಂದೇ, ಏನು ಸೌಜನ್ಯ ಪ್ರಕರಣ ಇದೆ, ನಾರಾಯಣ ಮತ್ತು ಅವನ ತಂಗಿ ಪ್ರಕರಣ ಇದೆ, ಈ ಪ್ರಕರಣಗಳನ್ನು ಮತ್ತು ಇನ್ನು ಉಳಿದ ನಾಗವಲ್ಲಿ ಯಾವ ಪದ್ಮಾವತಿ ಅವರ ಪ್ರಕರಣಗಳಿದೆ, ನಾಲ್ಕೈದು ಪ್ರಕರಣಗಳಿದ್ದಾವೆ.
ಹ್ಮ್ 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 ಇದೆ.
ಆ ಎಲ್ಲ ಪ್ರಕರಣಗಳನ್ನು ಮರು ತನಿಖೆ ಮಾಡಿ ಸತ್ಯ ಹೊರಗಡೆ ತರಲಿ, ಅದು ನಮ್ಮ ಮೂಲ ಉದ್ದೇಶ.
ಹ್ಮ್ ಹ್ಮ್ ಈ ಬುರುಡೆ ಕೇಸಲ್ಲಿ ಆ ಪ್ರಕರಣಗಳೇ ಮುಚ್ಚೋಗ್ತಾ ಇದೆ ಅಲ್ವಾ?
ಖಂಡಿತ ಖಂಡಿತ ಇಲ್ಲ.
ಯಾರ ಬಾಯಲ್ಲೂ ಅದು ಬರ್ತಾ ಇಲ್ಲ.
ಕೆಲವೊಂದಷ್ಟು ಮಾಧ್ಯಮಗಳು ಈ ಸೌಜನ್ಯ ಪ್ರಕರಣವನ್ನು ಹೊರತುಪಡಿಸಿ ಬೇರೆ ಆಯಾಮದಲ್ಲಿ ತೆಗೆದುಕೊಂಡು ಹೋಗುವ ಎಲ್ಲ ಪ್ರಯತ್ನ ಕೂಡ ಅದರಿಂದ ಕೂಡ ಇಡನ್ ಅಜೆಂಡಾ ಇದೆ. ಇಡನ್ ಅಜೆಂಡಾ ಇಟ್ಕೊಂಡೇ ದಿಕ್ಕು ತಪ್ಪಿಸುವ ಎಲ್ಲ ಪ್ರಯತ್ನವನ್ನು ಮಾಧ್ಯಮಗಳು ಮಾಡಿದವೆ, ಕೆಲವು ಮಾಧ್ಯಮಗಳು ಮಾತ್ರ.
ಹ್ಮ್ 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 ಯಾರಿರ್ಬೋ ಯಾರು ಇರ್ತಾರೆ ಅಂತ ಏನಾದ್ರೂ ಹೇಳ್ಬೋದಾ?
ಇಲ್ಲ, ಯಾರು ಇರ್ತಾರೆ ನನಗೆ ಗೊತ್ತಿಲ್ಲ, ನಾನು ಹೇಳಕ್ಕೆ ಅದು ತಪ್ಪಾಗುತ್ತದು, ನಾನು ಹೇಳಲಿಕ್ಕೆ ಸಾಧ್ಯನೂ ಇಲ್ಲ.
ಹ್ಮ್ ಹ್ಮ್
ಆದರೆ ಯಾರಿದ್ದಾರೆ ಏನಿದ್ದಾರೆ ಅಂತ ಒಂದು ಇನ್ವೆಸ್ಟಿಗೇಷನ್ ಆಗದೆ ಹೇಳೋದು ದೊಡ್ಡ ತಪ್ಪು. ಅದು ಇನ್ವೆಸ್ಟಿಗೇಷನ್ ಆಗಲೇಬೇಕು.
ಹ್ಮ್
ನಾವು ಯಾರನ್ನೋ ಗುರ್ತು ಮಾಡ್ತೀವಿ, ಅವ್ರ ತಾಯಿ ಯಾರೋ ಗುರ್ತು ಮಾಡಿದ್ದಾರೆ ಅಂದರೆ ಅವರೇ ಅಂತಲ್ಲ, that is suspect.
ಹ್ಮ್ hmm hmm
ಅದು that is suspect ಬಿಟ್ಟರೆ ಅವರೇ ಅಂತ ಯಾವುದೇ ಕಾರಣಕ್ಕೂ ನಾವು ಜಡ್ಜ್ಮೆಂಟಿಗೆ ಬರೋಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಇನ್ವೆಸ್ಟಿಗೇಷನ್ ಆದರೆ ಅವ್ರದ್ದೇ ಆದ ಒಂದು ಸೋರ್ಸ್ ಇರುತ್ತೆ, ಯಾವ ರೀತಿ ಲಿಂಕ್ಗೆ ಲಿಂಕ್ ತಗೋತಾರೆ ಅವ್ರದ್ದು ಒಂದೊಂದನ್ನು ಕೂಡ ಅವರು ತನಿಖೆ ಮಾಡಿ ಅವರು ಒಂದು ಚಾರ್ಜ್ ಶೀಟ್ನೋ ಎಫ್ ಐ ಆರ್ನೋ ಹಾಕ್ತಾರೆ.
ಹ್ಮ್
ಸೊ ಹಂಗಾಗಿ ನಾವು ಆ ತನಿಖೆ ಮೇಲೆ, ತನಿಖೆ ರಿಪೋರ್ಟ್ ಮೇಲೆ ನಾವು ಬಿಲೀವ್ ಮಾಡ್ತೀವಿ.
ಹ್ಮ್ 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 ಈಗ ಅನಾಮಿಕ ಸುಳ್ಳು ಹೇಳಿದ್ದಾನೆ ಅಂತ ಆದ್ರೆ, ಅಂದ್ರೆ ನೀವು ವಕೀಲರಾಗಿದ್ರಿಂದ ಯಾವ ರೀತಿಯಾಗಿ ಶಿಕ್ಷೆ ಆಗಬಹುದು ಅವನಿಗೆ?
ಖಂಡಿತ ಅವನ ಮನಸ್ಸು ಬಿಟ್ಟರೆ ಅವರನ್ನು ಇಮ್ಮಿಡಿಯೇಟಾಗಿ ಈಗಲೇ ಅವನ ಇಷ್ಟೊಂದು ಧಾರ್ಮಿಕ ಭಾವನೆಗಳಿಗೆ, ಜನರ ಭಾವನೆಗಳಿಗೆ ಎಲ್ರಿಗೂ ಮೋಸ ಮಾಡಿರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಅವನು ಜೈಲಾಗೇ ಆಗುತ್ತೆ, ಕನ್ವಿಕ್ಷನ್ ಆಗೇ ಆಗುತ್ತೆ ಖಂಡಿತ.
ಹ್ಮ್ ಜೈಲಾಗುತ್ತೆ, ಆ ರೀತಿ ಆಗುತ್ತೆ ಇನ್ನು ಧರ್ಮಸ್ಥಳ ಪ್ರಕರಣದಲ್ಲಿ ಕೇರಳ ಗೌರ್ಮೆಂಟ್ ಭಾಗಿಯಾಗಿದೆ ಮತ್ತು ಜನಾರ್ದನ ರೆಡ್ಡಿ ಅವರು ಹೇಳ್ತಾರೆ, ಈ ಒಂದು ಏನು ಅನಾಮಿಕ ಇದ್ದ ಅವನು ತಮಿಳುನಾಡಿಂದ ಬಂದಂಥವನು, ಸಸಿಕಾಂತ್ ಸೆಂಥಿಲ್ಗೂ ಈ ಅನಾಮಿಕನಿಗೂ ಲಿಂಕ್ ಇದೆ, ಕೇರಳ ಗೌರ್ಮೆಂಟ್ಗೂ ಲಿಂಕ್ ಇದೆ, ಇದೆಲ್ಲ ಕೂಡ ಈ ಕಾಣದ ಕೈಗಳು ಕೆಲಸ ಮಾಡ್ತಾ ಇದೆ ಅಂತ. ಈ ಬಗ್ಗೆ ಏನ್ ಹೇಳ್ತೀರಾ?
ಅಲ್ಲ, ಯಾವ ಕಾರಣದಿಂದ ಜನಾರ್ದನ್ ರೆಡ್ಡಿ ಅವರು ಸೆಂಥಿಲ್ ಕುಮಾರ್ ಮೇಲೆ ಆ ಆರೋಪ ಮಾಡಿದ್ದಾರೆ ನನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಸೋರ್ಸ್ ಅವ್ರನ್ನೇ ಕೇಳಬೇಕು. ಕೇವಲ ಆರೋಪ ಮಾಡೋದಲ್ಲ, ಜನಾರ್ದನ್ ರೆಡ್ಡಿ ಅವರು ಆ ರೀತಿಯ ಆರೋಪಗಳಿದ್ದರೆ, ಅವ್ರಿಗೆ ಸತ್ಯ ಗೊತ್ತಿದ್ದರೆ, ಇನ್ವಾಲ್ವ್ಮೆಂಟ್ ಆಗಿದ್ದಾರೆ ಅಂತ ಅನಿಸಿದ್ರೆ ಅವ್ರಿಗೆ ಕಂಪ್ಲೇಂಟ್ ಕೊಡೋಕ್ಕೆ ಯಾವ ತೊಂದರೆನೂ ಇಲ್ವಲ್ಲ.
ಹ್ಮ್ ಹ್ಮ್
ಅವರು ಒಬ್ಬರು ಶಾಸಕರು, ಮೀಡಿಯಾ ಮುಂದೆ ಹೇಳೋದಲ್ಲ, ಜನರಿಗೆ ಅನ್ಯಾಯ ಆಗಿದೆ ಅಂದರೆ come let them file the complaint, let them.
ಹ್ಮ್ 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 hmm ನಿಮ್ಗೂ ಅನ್ಸುತ್ತಾ ಸೆಂಥಿಲ್ ಸಸಿಕ್ ಅವರಿಗೆ?
ಅಲ್ಲ ಅಲ್ಲ ಅವ್ರಿಗನ್ಸಿದೆ ಅಲ್ವಾ, ನನಗನ್ಸ್ತಾ ಇಲ್ಲ, ಅವ್ರಿಗನ್ಸಿದೆ.
ಹ್ಮ್
ಅನ್ಸಿರೋರು ಕಂಪ್ಲೇಂಟ್ ಕೊಡಬೇಕು.
ಹ್ಮ್ ಹ್ಮ್ ಹ್ಮ್
ಅನ್ಸಿದೆ ನನಗೆ ಇವರೆಲ್ಲ ಚೀಟ್ ಮಾಡಿದ್ದಾರೆ ಅಂತ ಅನಿಸ್ತಾ ಇದೆ, ಏನೋ ಇನ್ವಾಲ್ವ್ಮೆಂಟ್ ಇದೆ ಅನಿಸ್ತಾ ಇದೆ, ಇವರೆಲ್ಲ ಷಡ್ಯಂತ್ರ ಮಾಡಿದೆ ಅಂತ ಅನಿಸ್ತಾ ಇದೆ.
ಹ್ಮ್
ಸೊ ಹಂಗಾಗಿ let them file complaint.
Hmm
before the police station. Investigation ಆಗ್ಬಿಡ್ಲಿ ಅದನ್ನು.
ಹ್ಮ್ ಸೊ ಎಲ್ಲದಕ್ಕೂ ಇನ್ವೆಸ್ಟಿಗೇಷನ್ ಉತ್ತರ ಅಂತ ಹೇಳಿ.
ಖಂಡಿತ. ನಾವ್ ಯಾರು ಕೂಡ ನೀವ್ ಹೇಳಿದ್ರು ನಾವ್ ಹೇಳಿದ್ರು ಯಾವ್ದು ಹೇಳಿದ್ರು ಜನ ನಂಬಲ್ಲ. ಅಟ್ಲೀಸ್ಟ್ ಇನ್ವೆಸ್ಟಿಗೇಷನ್ ಆಗಿ ಫೇರ್ ಇನ್ವೆಸ್ಟಿಗೇಷನ್ ಆಗಬೇಕು. ಅದರಲ್ಲೂ ಒತ್ತಡಕ್ಕೆ ಮಾಡಿದ ಇನ್ವೆಸ್ಟಿಗೇಷನ್ ಆಗಬಾರ್ದು. ಫೇರ್ ಇನ್ವೆಸ್ಟಿಗೇಷನ್ ಆಗಿ ಫೇರ್ ರಿಪೋರ್ಟ್ ಬರಲಿ. ಆ ಥರ ಇದ್ರೆ ಅದು ತಪ್ಪೆ, ಅದು ತಪ್ಪೆ.
ಈ ಕೇರಳ ಗೌರ್ಮೆಂಟ್ ಇದೆ ಅಂತ ಮಾತು ಬರ್ತಿದೆಯಲ್ಲ, ಅದು
ಕೇರಳ ಗೌರ್ಮೆಂಟ್ಗೂ ಈ ಇದಕ್ಕೂ ಯಾವ ಸಂಬಂಧ ಇದೆ ಮೇಡಮ್? ಅವರು ಈಗ ನೋಡಿ, ಹಂಗು ನೋಡಿದ್ರೆ ನೀವು ಈ ದೇಶದಲ್ಲಿ ಅದಕ್ಕೂ ಆಕ್ಚುಲಿ ದಕ್ಷಿಣ ಭಾರತದಲ್ಲಿ ದಕ್ಷಿಣ ಭಾರತದಲ್ಲಿ ಹೈಯೆಸ್ಟ್ ದೇವಸ್ಥಾನಗಳನ್ನು ಇರ್ತಕ್ಕಂಥದ್ದು ಕೇರಳದಲ್ಲಿ. ಅಲ್ಲಿ ಕಮ್ಯುನಿಸ್ಟ್ ಪಾರ್ಟಿನೇ ಇರ್ಬೋದು, ಆದರೆ ಹೈಯೆಸ್ಟ್ ದೇವಸ್ಥಾನಗಳನ್ನು ಒಳಗೊಂಡ ದೇವರ ನಾಡು ಅಂತ ಕರೀತಕ್ಕಂಥದ್ದು ಕೇರಳವನ್ನು. ಹಾಗೆ ನೋಡಿದ್ರೆ ಇಡೀ ದೇಶದಲ್ಲಿ ಹೈಯೆಸ್ಟ್ ಜನ ಹೋಗ್ತಕ್ಕಂತಹ ಭಕ್ತಿ ಕೇಂದ್ರಗಳಿದ್ದರೆ ಒಂದು ತಿರುಪತಿ, ಎರಡು ಕಾಶಿ, ಈಗ ಮೂರನೇದು ಅಯೋಧ್ಯೆ. ಇಂಥ ಶಕ್ತಿ ಕೇಂದ್ರಗಳನ್ನು ಹೊರತುಪಡಿಸಿ ಧಾರ್ಮ ಈ ಧರ್ಮಸ್ಥಳ ಅಂತ ಚಿಕ್ಕ ಕ್ಷೇತ್ರಕ್ಕೆ ಬರುವಂಥ ಅವಶ್ಯಕತೆ ಇರಲಿಲ್ಲ. ಮಾಡಂಗಿದ್ರೆ ದೊಡ್ಡ ಮಟ್ಟದಲ್ಲಿ ಅಂಥ ಕ್ಷೇತ್ರಗಳೇ ಮಾಡ್ಬೋದಿತ್ತು ಅವರು. ಇಲ್ಲಿ ಒಂದು ಕೇವಲ ಗೂಬೆ ಕೂರಿಸುವ ಕೆಲಸ ಮಾಡಬಾರ್ದು. ಅದ್ರ ಬಗ್ಗೆ ಒಂದು ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ ಮಾಡಿಸಿ, ನಿಮ್ದು ಸೆಂಟ್ರಲ್ ಗೌರ್ಮೆಂಟಿಂದನೇ ಮಾಡಿಸ್ಬಿಡ್ಲಿ, ಸೆಂಟ್ರಲ್ ಗೌರ್ಮೆಂಟಿಂದನೇ ಒಂದು ಸಿ ಬಿ ಐ ತನಿಖೆನೇ ಮಾಡಿಸ್ಬಿಡ್ಲಿ, ಒಂದು ಎಫ್ ಐ ಆರ್ ರಿಜಿಸ್ಟರ್ ಮಾಡಿಕೊಂಡು ಈ ರೀತಿ ಧಾರ್ಮಿಕ ಕೇಂದ್ರಗಳ ಧಾರ್ಮಿಕ ಕೇಂದ್ರಗಳಿಗೆ ಧಕ್ಕೆ ತರುವ ಕೆಲಸವನ್ನು, ಧಾರ್ಮಿಕ ಕೇಂದ್ರಗಳನ್ನು ಹಾಳು ಮಾಡ್ತಕ್ಕಂತಹ ಷಡ್ಯಂತ್ರಗಳನ್ನು ಮಾಡ್ತಾ ಇರ್ತಕ್ಕಂಥ ಯಾರೇ ವ್ಯಕ್ತಿಗಳಿದ್ರು ಅವ್ರ ಮೇಲೆ ಕ್ರಮ ಆಗಲಿ.
ಇಲ್ಲಿ ಮಾತು ಬರ್ತಿರೋದು ಅದಲ್ಲ, ಹಿಂದೂ ಧರ್ಮವನ್ನ ಅಳಿಸಾಕು.
ಅದೇ ಹಿಂದೂ ಧಾರ್ಮಿಕ ಕೇಂದ್ರ ನಮ್ದೇ ಧಾರ್ಮಿಕ ಹಿಂದೂ ಧರ್ಮದ ಧಾರ್ಮಿಕ ಕೇಂದ್ರಗಳ ಮೇಲೆ ಆಗಿದ್ರೆ ಮಾಡಿ. ಹಿಂದೂ ಧರ್ಮದ ಧಾರ್ಮಿಕ ಕೇಂದ್ರಗಳ ಯಾವುದೇ ಧಾರ್ಮಿಕ ಕೇಂದ್ರದ ಮೇಲೆ ಈ ರೀತಿಯ ಯಾವುದಾದರೂ ಒಂದು ಹಿಡನ್ ಅಜೆಂಡಾ ಇಟ್ಕೊಂಡ ಸಂಘ ಇರ್ಬೋದು, ಸಂಸ್ಥೆ ಇರ್ಬೋದು, ವ್ಯಕ್ತಿ ಇರ್ಬೋದು, ಒಂದು ಪಕ್ಷ ಇರ್ಬೋದು, ಮಾಡಿದ್ರೆ ಅವರ ಮೇಲೆ ಕೇಂದ್ರವೇ ಒಂದು ಕೇಂದ್ರ ಸರ್ಕಾರವೇ ಒಂದು ತನಿಖೆಯನ್ನು ಮಾಡಿ ಕ್ರಮ ಜರುಗಿಸಲಿ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.